ಎಲ್ಲರಿಗೂ ನಮಸ್ತೆ. ಈ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ಗಣೇಶನ ಆರಾಧನೆ ಮೂಲಕ ಸಾಲದ ಪರಿಹಾರ, ಶಕ್ತಿಯುತ ಆಧ್ಯಾತ್ಮಿಕ ಪರಿಹಾರ. ವಿನಾಯಕನಿಗೆ ಕರ್ಪೂರ ಆರತಿ ಮಾಡುವಾಗ ಈ ಎರಡು ವಸ್ತುಗಳನ್ನು ಬೆಂಕಿಯಲ್ಲಿ ಹಾಕಿ ಮತ್ತು ನಿಮ್ಮ ಸಾಲಗಳೆಲ್ಲವೂ ಆ ಬೆಂಕಿಯಿಂದ ಸುಟ್ಟು ಹೋಗುತ್ತದೆ. ಸಾಲ ಪರಿಹಾರಕ್ಕೆ ಗಣೇಶ ಪರಿಹಾರ. ಗಣಪತಿಯನ್ನು ಪೂಜಿಸುವುದರಿಂದ ನಮ್ಮ ಸಮಸ್ಯೆಗಳಿಗೆ ತ್ವರಿತ ಪರಿಹಾರ ದೊರೆಯುತ್ತದೆ ಎಂಬುದು ಪೂರ್ವಜರ ನಂಬಿಕೆ. ನಮಗೂ ಆ ಭರವಸೆ ಇದೆ. ಸಮಸ್ಯೆಗಳನ್ನು ಪರಿಹರಿಸುವ ಗಣಪತಿಯನ್ನು ಪೂಜಿಸುವುದರಿಂದ ನಮ್ಮ ಋಣಭಾರ ಶೀಘ್ರದಲ್ಲೇ ಪರಿಹಾರವಾಗುತ್ತದೆ. ಇದು ತುಂಬಾ ಶಕ್ತಿಯುತವಾದ ತಾಂತ್ರಿಕ ಪರಿಹಾರವನ್ನು ಹೊಂದಿದೆ. ಆಶಾದಾಯಕವಾಗಿ ನೀವು ಈ ಪರಿಹಾರವನ್ನು ಮಾಡಿದರೆ ನಿಮ್ಮ ಸಾಲದ ಹೊರೆ ಶೀಘ್ರದಲ್ಲೇ ಕಡಿಮೆಯಾಗುತ್ತದೆ ಮತ್ತು ನಿಮ್ಮ ಹಣದ ಹರಿವು ಹೆಚ್ಚಾಗುತ್ತದೆ. ಹಣದ ಸಮಸ್ಯೆ ನಿವಾರಣೆಗೆ ಗಣೇಶನ ಪೂಜೆ. ಗಣೇಶನನ್ನು ಪೂಜಿಸಲು ನಮಗೆ ಸಮಯ ಮತ್ತು ಸಮಯವಿಲ್ಲ. ನಮಗೆ ತೊಂದರೆ ಬಂದಾಗಲೆಲ್ಲ ಈ ಪರಿಹಾರವನ್ನು ಮಾಡಿ. ಮನೆಯಲ್ಲೇ ಮಾಡಬಹುದು. ಈ ಪರಿಹಾರಕ್ಕಾಗಿ ಸಣ್ಣ ತುಂಡು ವಸುಮು ಅಂದರೆ ಬಜೆ ಅಗತ್ಯವಿದೆ. ಹಸಿರು ಕರ್ಪೂರ ಅಂದರೆ ಪಚ್ಚ ಕರ್ಪೂರದ ಉಂಡೆ ಬೇಕಾಗುತ್ತೆ. ಪೂಜಾ ಕೋಣೆಯಲ್ಲಿ ಧೂಪವನ್ನು ಇಡುತ್ತೀರಿ, ಅದನ್ನು ತೆಗೆದುಕೊಳ್ಳಿ. ಅದರಲ್ಲಿ ಪಚ್ಚ ಕರ್ಪೂರ, ಬಜೆ ಹಾಕಿ. ಅಗತ್ಯವಿದ್ದರೆ ಇದನ್ನು ಸುಡಲು ಹೆಚ್ಚುವರಿ ತುಪ್ಪವನ್ನು ಬಳಸಬಹುದು. ಬಜೆ ಮತ್ತು ಪಚ್ಚಕರ್ಪೂರ ಸುಡುವಾಗ ಸ್ವಲ್ಪ ತುಪ್ಪವನ್ನು ಬಳಸಿ. ಋಣಭಾರವಾಗಿದ್ದು ಪೂಜಾ ಕೊಠಡಿಯಲ್ಲಿ ದೀಪ ಹಚ್ಚಿ. ನನ್ನನ್ನು ಬಿಟ್ಟು ಹೋಗಬೇಕು, ನನ್ನನ್ನು ಈ ಸಮಸ್ಯೆಯಿಂದ ಪಾರು ಮಾಡು ವಿನಾಯಕನನ್ನು ಪ್ರಾರ್ಥಿಸು. ನೀರು ಕುಡಿಯಲು ಆಗಲಿಲ್ಲ, ನೆಮ್ಮದಿಯಾಗಿ ನಿದ್ದೆ ಮಾಡಲಾಗಲಿಲ್ಲ, ಉಸಿರಾಟವೂ ಆಗಲಿಲ್ಲ. ಈ ಸಾಲದ ಬಾಧೆಯಿಂದ ಹೊರಬಂದರೆ ದಿನವೂ ನಿನ್ನನ್ನು ಪೂಜಿಸುತ್ತೇನೆ ಎಂಬ ನಂಬಿಕೆಯಿಂದ ಗಣೇಶನನ್ನು ಪ್ರಾರ್ಥಿಸಿ. ಅಗರಬತ್ತಿಯ ಮೇಲೆ ಪಚ್ಚ ಕರ್ಪೂರ ಅಂದರೆ ಹಸಿರು ಕರ್ಪೂರವನ್ನು ಬೆಳಗಿಸಿ. ಅದರೊಂದಿಗೆ ಬಜೆ ಕೂಡ ಉರಿಯುತ್ತದೆ. ಬಜೆ ಚೆನ್ನಾಗಿ ಸುಟ್ಟು ಬೂದಿ ಮಾಡಬೇಕು ಮತ್ತು ಅಗತ್ಯವಿದ್ದರೆ ಸ್ವಲ್ಪ ಹಸಿರು ಕರ್ಪೂರ ಮತ್ತು ಒಂದು ಹನಿ ತುಪ್ಪವನ್ನು ಸೇರಿಸಿ.
ಆರತಿಯನ್ನು ಗಣೇಶನಿಗೆ ಅರ್ಪಿಸಿ. ಮನೆಯಲ್ಲಿ ಗಣೇಶನ ಚಿತ್ರಕ್ಕಾಗಿ ಹೀಗೆ ಮಾಡಿ. ಪಚ್ಚ ಕರ್ಪೂರ ಮತ್ತು ಬಜೆ ಚೆನ್ನಾಗಿ ಸುಟ್ಟು ಬೂದಿಯಾದಾಗ ಅದನ್ನು ತೆಗೆದುಕೊಂಡು ಚಿಕ್ಕ ಪಾತ್ರೆಯಲ್ಲಿ ಸಂಗ್ರಹಿಸಿ. ಈ ತಿಲಕವನ್ನು ಕಬ್ಬಿಣದ ಪಾತ್ರೆಯಲ್ಲಿ ಇಡಬಾರದು. ಪ್ಲಾಸ್ಟಿಕ್ ಡಬ್ಬಗಳು, ಸ್ಟೀಲ್ ಡಬ್ಬಗಳು, ಬೆಳ್ಳಿಯ ಬಟ್ಟಲುಗಳನ್ನು ಏನೇ ಇರಲಿ, ಈ ಪೇಸ್ಟನ್ನು ಪ್ರತಿನಿತ್ಯ ತೆಂಗಿನ ಎಣ್ಣೆಯೊಂದಿಗೆ ಬೆರೆಸಿ ಹಣೆಯ ಮೇಲೆ ತಿಲಕವನ್ನಿಟ್ಟುಕೊಳ್ಳಬೇಕು. ಎಲ್ಲ ವಸ್ತುಗಳನ್ನು ಸುಟ್ಟ ನಂತರ ಉಳಿದಿರುವ ಕಪ್ಪು ಬೂದಿ ಮತ್ತು ನೀವು ಇಡಲು ಹೊರಟಿರುವ ಕಪ್ಪು ಬೂದಿ, ಇದನ್ನು ಪ್ರತಿದಿನ ಹಣೆಯ ಮೇಲೆ ಇಟ್ಟುಕೊಂಡರೆ ನಿಮ್ಮ ದೈನಂದಿನ ಕೆಲಸಗಳಿಗೆ ಯಾವುದೇ ಅಡೆತಡೆ ಆಗುವುದಿಲ್ಲ. ಸಾಲ ಮಾಡುವ ಅವಶ್ಯಕತೆ ಇರುವುದಿಲ್ಲ, ಯಾವುದೇ ಅಡೆತಡೆ ಇರುವುದಿಲ್ಲ. ಎಲ್ಲ ಸಾಲಗಳನ್ನು ಮರುಪಾವತಿಸಲು ನೀವು ಸಾಕಷ್ಟು ಗಳಿಸುವಿರಿ. ಉಳಿತಾಯ ಹೆಚ್ಚಾದಂತೆ ಆದಾಯವೂ ಕೂಡ ಹೆಚ್ಚಾಗುತ್ತದೆ. ಇದೆಲ್ಲವೂ ಆ ಒಂದು ತಿಲಕದಿಂದ ಆಗುತ್ತದೆ. ಭರವಸೆ ಇದೆಯೇ? ನಂಬಿಕೆ ಇದ್ದರೆ ಮಾತ್ರ ಮಾಡಿ, ಖಂಡಿತ ಒಳ್ಳೆಯದಾಗುತ್ತದೆ. ಇಂದು ಅಮಾವಾಸ್ಯೆ. ಇದು ಸಂಜೆ ಈ ತಿಲಕವನ್ನು ತಯಾರಿಸಿ ಮತ್ತು ಇದನ್ನು ಒಂದು ಪಾತ್ರೆಯಲ್ಲಿ ಇರಿಸಿ ಮತ್ತು ಪ್ರತಿದಿನ ಬಳಸಿ. ನೀವು ಜೀವನದಲ್ಲಿ ಎಲ್ಲೋ ಹೋಗುತ್ತೀರಿ ಎಂದು ನಂಬುವವರಿಗೆ ಈ ಆಧ್ಯಾತ್ಮಿಕ ವಿಡಿಯೋ. ಸ್ನೇಹಿತರೆ, ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.